ಒಂದು ಅಸಮರ್ಥ ನೇತೃತ್ವ ಇದ್ದರೆ, ಮಾರ್ಗದರ್ಶಕ, ಅಸಮರ್ಥಕ ಮಾರ್ಗದರ್ಶಕ ಇದ್ದರೆ ಆಗೋದೇನು ಅಂತೇಳಿ ಹೇಳಿ ನಿನ್ನಿನ ಘಟನೆಯಿಂದ ನಾವು ಕಾಣ್ಬೋದಾಗಿದೆ. ಅದರಿಂದ ಜನರಲ್ಲೂ ಕೂಡ ನಾನು ವಿನಂತಿ, ಯಾಕೆ ಈ ರೀತಿ ಎಮೋಷನಲ್ ಆದರು ಅಂತ ಗೊತ್ತಾಗಿಲ್ಲ. ಜಾಗತಿಕ ಮಟ್ಟದಲ್ಲಿ ನಮ್ಮ ದೇಶದ ಟೀಮ್ ಗೆದ್ದಂಥ ಕಪ್ಪಲ್ಲ ಅದು, ಅಥವಾ ನಮ್ಮದೇ ಕರ್ನಾಟಕದ ಒಂದು ಪಡೆ, ಒಂದು ಟೀಮ್ ರಣಜಿ ಅದು ಇದು ಗೆದ್ದಾಗ ಸಹಜವಾಗಿ ನಮಗೊಂದು ಎಮೋಷನಲ್ ಇದಿರ್ತದೆ. ಅದು ಯಾವುದೂ ಅಲ್ಲ. ಮೊನ್ನೆ ನಡೆದಂಥ IPL ಇದು ಪ್ಯೂರ್ಲಿ ಕಮರ್ಷಿಯಲ್. ಅದು ಹರಾಜು ಮಾಡಿ ಬಿಡ್ ಮಾಡಿ ಬಹುಶಃ ಕನ್ನಡ ನಾಡಿನ ಒಬ್ಬ ಮಯಾಂಕ್ ಅಂತೇಳಿ ಹೇಳಿ ಒಬ್ಬರ ಇಬ್ಬರು ಆಡಿದ್ದಾರೆ ನಿನ್ನೆ ಆ ಟೀಮ್ನಲ್ಲಿ.
ಇಬ್ರು ಇಬ್ರಿದ್ದಾರೆ, ಇಬ್ಬರಿದ್ದಾರೆ, ಇಬ್ಬರಿದ್ದಾರೆ. ವೈಶಾಖ.
ಹಾಂ, ಒಬ್ಬರೇ ಇಬ್ಬರು ಆಡಿದ್ದು ಅಷ್ಟೇ. ಇಡೀ ಟೀಮು ಬೇರೆ ಬೇರೆ ದೇಶದ ಆಯ್ದ ಪಟುಗಳ ಒಂದು ಟೀಮ್ ಅದು. ಇನ್ನೊಂದು ಬಿಟ್ಟಿನಲ್ಲಿ ಇನ್ನೊಂದು ಯಾವುದೋ ರಾಜ್ಯದ ಪರವಾಗಿ ಆಡ್ಬೋದು ಅವರು. ಇಷ್ಟು ಯಾಕೆ emotion ಆಗಬೇಕು ಗೊತ್ತಿಲ್ಲ. ಮೊನ್ನೆ ಮೊನ್ನೆ ನಡೆದಂಥ ಆಪರೇಷನ್ ಸಿಂಧೂರದಲ್ಲಿ ಹೋರಾಟ ಮಾಡಿದಂಥ ಯುದ್ಧದ ಸೈನಿಕರ ಬಗ್ಗೆ ನಾವು ಇಷ್ಟು emotion ಆಗಿದ್ದರೆ ಅವ್ರಿಗೆ ಇನ್ನಷ್ಟು ಸ್ಫೂರ್ತಿ ಬರ್ತಿತ್ತೇನೋ. ನನ್ನ ವಿನಂತಿ ಅಷ್ಟೇ, ಸಾರ್ವಜನಿಕರಲ್ಲೂ ಕೂಡ ಈ ರೀತಿ ನೂಕುನುಗ್ಗಲು, ಈ ಎಮೋಷನಲ್ಲು ಇದು ಒಳ್ಳೆಯದಲ್ಲ. ಒಂದು ಕೆಟ್ಟ ಸರ್ಕಾರ ಈ ರಾಜ್ಯದಲ್ಲಿದೆ. ನಮ್ಮ ದೌರ್ಭಾಗ್ಯದ ಸಂಗತಿ. ಇವತ್ತು ನಾನು ಒತ್ತಾಯಿಸ್ತೇನೆ, ಇಡೀ ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಇವತ್ತು ಬೆಳಗ್ಗೆಯಿಂದ ನಾನು ಮೀಡಿಯಾ ನೋಡಲಿಲ್ಲ. ನಮ್ಮ ಹೋಮ್ ಮಿನಿಸ್ಟರ್ ಎಲ್ಲಿ ಹೋಗ್ಬಿಟ್ರು ಅಂತ ಗೊತ್ತಾಗಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದಂಥ ಸ್ಥಾನ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ರಾಜಕೀಯವಾಗಿ ಅವ್ರನ್ನ ಹೊರಗಿಟ್ಟಿದ್ದಾರೋ, ಅವರಿಗೆ ಏನೆಲ್ಲ ಮಾಡಿದ್ದಾರೆ ಇಲ್ಲಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಆ ಹೋಮ್ ಮಿನಿಸ್ಟರ್ ಅಷ್ಟು ದುರ್ಬಲ ಆಗಿದ್ದಾರೆ ಅನ್ನುವಂಥದ್ದು ಕೂಡ ಕರ್ನಾಟಕ ರಾಜ್ಯದ ಜನರಿಗೆ ಗೊತ್ತಾಗಬೇಕು.